ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada. ನಾನು ಸ್ಮಿತಾ ರಂಗನಾಥ್. olympics ನಲ್ಲಿ ಚಿನ್ನದ ಕನಸನ್ನ ಜೀವಂತವಾಗಿಟ್ಟಿದ್ದ ವಿನೇಶ್ ಫೋಗಟ್ಗೆ ಬಿಗ್ ಶಾಕ್. ಆ ಮೂಲಕ ಭಾರತಕ್ಕೂ ಕೂಡ ಬಿಗ್ ಶಾಕ್ ಎದುರಾಗಿದೆ. ಕೇವಲ ನೂರು ಗ್ರಾಂ ತೂಕ ಅಧಿಕ ಇತ್ತು ಅನ್ನೋ ಕಾರಣಕ್ಕೆ ಫೈನಲ್ ಪಂದ್ಯದಿಂದ ಅನರ್ಹಗೊಳಿಸಲಾಗಿದೆ. ಐವತ್ತು ಕೆಜಿ ವಿಭಾಗದಲ್ಲಿ ಫೈನಲ್ಗೇರಿದ್ರು vinesh phogat. ಆದ್ರೂ ಕೂಡ ಪದಕದ ಕನಸು, ಚಿನ್ನದ ಪದಕದ ಕನಸು ಇದೀಗ ಭಗ್ನ ಆಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಇಡೀ ದೇಶದ ಚಾಂಪಿಯನ್ ಅಂತ ಹೇಳಿ vinesh phogat ಬೆಂಬಲಕ್ಕೆ ನಿಂತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಐವತ್ತು ಕೆಜಿ ವಿಭಾಗದಲ್ಲಿ ಫೈನಲ್ ಪ್ರವೇಶ ಮಾಡಿದ್ರೂ ಕೂಡ ನೂರು ಗ್ರಾಂ ತೂಕ ಹೆಚ್ಚಿದೆ ಅನ್ನೋ ಕಾರಣಕ್ಕೆ ಅನರ್ಹಗೊಳಿಸಲಾಗಿದೆ ವಿನೇಶ್ ಫೋಗಾಟ್ರನ್ನ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಸುಮಾ ನೀಡ್ತಾ ಹೋಗ್ತಾರೆ. ಸುಮಾ, ಪ್ರಧಾನಿ ಬೇಸರ ವ್ಯಕ್ತಪಡಿಸಿದ್ದಾರೆ, ಜೊತೆಗೆ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಆಗಿದ್ದೇನು? ಹಾಗೆ ಪದಕದ ನಿರೀಕ್ಷೆಯಲ್ಲಿದ್ದ ಭಾರತಕ್ಕೆ ವೈಯಕ್ತಿಕವಾಗಿ ವಿನೇಶ್ ಫೋಗಾಟ್ಗೆ ಭಾರಿ ನಿರಾಸೆ. ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ, ಹೌದು, ನಿಜಕ್ಕೂ ನಿನ್ನೆ ನಾವು ಎಲ್ಲರೂ ಇಡೀ ಹಿಂದೂಸ್ತಾನ ಸಂಭ್ರಮಿಸ್ತಾ ಇತ್ತು. ಯಾಕೆ ಅಂತ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ vinesh phogat ಅವರು ರೆಸ್ಲಿಂಗ್ ನಲ್ಲಿ, ಅದು ಮಹಿಳಾ ವಿಭಾಗದಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟು ರೆಕಾರ್ಡ್ ಅನ್ನ ಮಾಡಿದ್ರು. ಎಲ್ಲರೂ ಕೂಡ ಇವತ್ತು ಹನ್ನೊಂದು ಇಪ್ಪತ್ತೈದಕ್ಕೆ, ರಾತ್ರಿ ಹನ್ನೊಂದು ಇಪ್ಪತ್ತೈದಕ್ಕೆ ಅವರ ಈವೆಂಟ್ ಇತ್ತು. ಇವತ್ತು ಗ್ಯಾರಂಟಿ ಸಿಲ್ವರ್ ಅಥವಾ ಗೋಲ್ಡ್, ಗೋಲ್ಡ್ ಅಂತೇಳಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಬ್ಯಾಡ್ ಲಕ್, ನೂರು ಗ್ರಾಮ್, ಜಸ್ಟ್ ನೂರು ಗ್ರಾಮ್ ಹೆಚ್ಚಿಗೆ ಇರೋದ್ರಿಂದ ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ. ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಿದ್ದು ಐವತ್ತು ಕೆ ಜಿ ಫ್ರೀ ಸ್ಟೈಲ್ ವಿಭಾಗದಲ್ಲಿ. ಈಗ ಜಸ್ಟ್ ನೂರು ಗ್ರಾಮ್ ಜಾಸ್ತಿ ಇದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ಡಿಸ್ಕ್ವಾಲಿಫೈ ಮಾಡಲಾಗಿದೆ. ಒಂದೇನು ಅಂತ ಅಂತ ಅಂದ್ರೆ ಅವರು ಈವೆಂಟ್ ಹೋದಾಗ್ಲೂ ಕೂಡ, ಸ್ಟಾರ್ಟಿಂಗ್ ಈವೆಂಟ್ ಇಳಿಯೋದಕ್ಕಿಂತ ಮುಂಚೆನೂ ಕೂಡ ಅವರ ವೇಟ್ ಅನ್ನ ಚೆಕ್ ಮಾಡ್ತಾರೆ. ಜೊತೆಗೆ ಭಾರತದಿಂದ ಅವರು ಟೂರ್ನಮೆಂಟ್ ಹೋಗೋಕ್ಕಿಂತ ಮುಂಚೆನೂ ಕೂಡ ವೇಟ್ ಚೆಕ್ ಮಾಡ್ತಾರೆ. ಇಲ್ಲಿ ಒಂದು ಗ್ರಾಮ್ ಕೂಡ ಮ್ಯಾಟ್ರ್ ಆಗುತ್ತಂತೆ. ರೆಸ್ಲಿಂಗ್ ನಲ್ಲಿ ಒಂದು ಗ್ರಾಮ್ ಕೂಡ ಮ್ಯಾಟ್ರ್ ಆಗುತ್ತೆ. ಅವರು ಐವತ್ತು ಕೆ ಜಿ ಫ್ರೀ ಸ್ಟೈಲ್ ವಿಭಾಗದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. ಆದ್ರೆ ಈಗ ಭಾರತಕ್ಕೆ ಮೆಡಲ್ ಮಿಸ್ ಆಗಿದೆ. ಆ vinesh phogat ಏನಿದಾರಲ್ಲ, ಅವ್ರದ್ದು ಒಂಬತ್ತು ವರ್ಷಗಳ ಕನಸು, ಯಾಕೋ ಏನೋ ಗೊತ್ತಿಲ್ಲ, ಅವ್ರಿಗೆ ಬ್ಯಾಡ್ ಲಕ್ ಅನ್ನೋದು ಅವರನ್ನ ಹಿಂಬಾಲಿಸ್ಕೊಂಡು ಬರ್ತಾನೆ ಇದೆ. ರಿಯೋ olympics ಎರಡ್ ಸಾವಿರದ ಹದಿನಾರರಲ್ಲಿ ಅವರು ರಿಯೋ olympics ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಆಗ ಎಲ್ಲರೂ ಕೂಡ ಅವರ ಮೇಲೆ ಪ- ಪದಕದ ನಿರೀಕ್ಷೆ ಇತ್ತು. ಆದ್ರೆ ಇಂಜುರಿ ಆಗಿ ಕ್ರೀಡಾಕೂಟದಿಂದ ಹೊರಗಡೆ ಬಂದ್ರು. ಅಲ್ಲೂ ಕೂಡ ಬ್ಯಾಡ್ ಲಕ್ ಅವರನ್ನ ಹಿಂಬಾಲಿಸಿತ್ತು. ಈಗ್ಲೂ ಕೂಡ ಅವರಿಗೆ ಅದೃಷ್ಟ ಕೈ ಕೊಟ್ಟಿದೆ. ಜೊತೆಗೆ ಇಡೀ ಹಿಂದೂಸ್ತಾನ ಅವರೇನು ಕ್ರೀಡಾಕೂಟಕ್ಕೆ ಮೋಸ ಮಾಡಿಲ್ಲ, ಭಾರತಕ್ಕೆ ಅವಮಾನ ಮಾಡಿಲ್ಲ.
ಜಸ್ಟ್ ಒಂದು ವಾರದಲ್ಲೂ ಕೂಡ ನಿಮ್ದು ನೂರು ಗ್ರಾಮ್ ಅಲ್ಲ ಇನ್ನೂರು ಗ್ರಾಮ್ ವೆಯ್ಟ್ ಜಾಸ್ತಿ ಆಗಬಹುದು. ಆದ್ರೆ ಅಲ್ಲಿಗೆ ಹೋದ್ಮೇಲೂ ವೆಯ್ಟ್ ಜಾಸ್ತಿ ಆಗಿರುವಂತಹ ಪಾಸಿಬಿಲಿಟಿ ಇದೆ. ಆದ್ರೆ ಅವರಿಗೆ ಅದೃಷ್ಟ ಕೈ ಕೊಟ್ಟಿದೆ. ಇಡೀ ಹಿಂದೂಸ್ತಾನ ಅವರ ಪರವಾಗಿ ಈಗ ನಿಂತಿದೆ ಸ್ಮಿತಾ.
ರೈಟ್, ಧನ್ಯವಾದ ಸುಮಾ ಮಾಹಿತಿಗಾಗಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. olympics ನಲ್ಲಿ ಚಿನ್ನದ ಕನಸನ್ನ ಜೀವಂತವಾಗಿಟ್ಟಿದ್ದ ವಿನೇಶ್ ಫೋಗಟ್ಗೆ ಬಿಗ್ ಶಾಕ್. ಆ ಮೂಲಕ ಭಾರತಕ್ಕೂ ಕೂಡ ಬಿಗ್ ಶಾಕ್ ಎದುರಾಗಿದೆ. ಕೇವಲ ನೂರು ಗ್ರಾಂ ತೂಕ ಅಧಿಕ ಇತ್ತು ಅನ್ನೋ ಕಾರಣಕ್ಕೆ ಫೈನಲ್ ಪಂದ್ಯದಿಂದ ಅನರ್ಹಗೊಳಿಸಲಾಗಿದೆ. ಐವತ್ತು ಕೆಜಿ ವಿಭಾಗದಲ್ಲಿ ಫೈನಲ್ಗೇರಿದ್ರು vinesh phogat. ಆದ್ರೂ ಕೂಡ ಪದಕದ ಕನಸು, ಚಿನ್ನದ ಪದಕದ ಕನಸು ಇದೀಗ ಭಗ್ನ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಇಡೀ ದೇಶದ ಚಾಂಪಿಯನ್ ಅಂತ ಹೇಳಿ vinesh phogat ಬೆಂಬಲಕ್ಕೆ ನಿಂತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಐವತ್ತು ಕೆಜಿ ವಿಭಾಗದಲ್ಲಿ ಫೈನಲ್ ಪ್ರವೇಶ ಮಾಡಿದ್ರೂ ಕೂಡ ನೂರು ಗ್ರಾಂ ತೂಕ ಹೆಚ್ಚಿದೆ ಅನ್ನೋ ಕಾರಣಕ್ಕೆ ಅನರ್ಹಗೊಳಿಸಲಾಗಿದೆ ವಿನೇಶ್ ಫೋಗಾಟ್ರನ್ನ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಸುಮಾ ನೀಡ್ತಾ ಹೋಗ್ತಾರೆ. ಸುಮಾ, ಪ್ರಧಾನಿ ಬೇಸರ ವ್ಯಕ್ತಪಡಿಸಿದ್ದಾರೆ, ಜೊತೆಗೆ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಆಗಿದ್ದೇನು? ಹಾಗೆ ಪದಕದ ನಿರೀಕ್ಷೆಯಲ್ಲಿದ್ದ ಭಾರತಕ್ಕೆ ವೈಯಕ್ತಿಕವಾಗಿ ವಿನೇಶ್ ಫೋಗಾಟ್ಗೆ ಭಾರಿ ನಿರಾಸೆ. ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ, ಹೌದು, ನಿಜಕ್ಕೂ ನಿನ್ನೆ ನಾವು ಎಲ್ಲರೂ ಇಡೀ ಹಿಂದೂಸ್ತಾನ ಸಂಭ್ರಮಿಸ್ತಾ ಇತ್ತು. ಯಾಕೆ ಅಂತ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ vinesh phogat ಅವರು ರೆಸ್ಲಿಂಗ್ ನಲ್ಲಿ, ಅದು ಮಹಿಳಾ ವಿಭಾಗದಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟು ರೆಕಾರ್ಡ್ ಅನ್ನ ಮಾಡಿದ್ರು. ಎಲ್ಲರೂ ಕೂಡ ಇವತ್ತು ಹನ್ನೊಂದು ಇಪ್ಪತ್ತೈದಕ್ಕೆ, ರಾತ್ರಿ ಹನ್ನೊಂದು ಇಪ್ಪತ್ತೈದಕ್ಕೆ ಅವರ ಈವೆಂಟ್ ಇತ್ತು. ಇವತ್ತು ಗ್ಯಾರಂಟಿ ಸಿಲ್ವರ್ ಅಥವಾ ಗೋಲ್ಡ್, ಗೋಲ್ಡ್ ಅಂತೇಳಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಬ್ಯಾಡ್ ಲಕ್, ನೂರು ಗ್ರಾಮ್, ಜಸ್ಟ್ ನೂರು ಗ್ರಾಮ್ ಹೆಚ್ಚಿಗೆ ಇರೋದ್ರಿಂದ ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ. ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಿದ್ದು ಐವತ್ತು ಕೆ ಜಿ ಫ್ರೀ ಸ್ಟೈಲ್ ವಿಭಾಗದಲ್ಲಿ. ಈಗ ಜಸ್ಟ್ ನೂರು ಗ್ರಾಮ್ ಜಾಸ್ತಿ ಇದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ಡಿಸ್ಕ್ವಾಲಿಫೈ ಮಾಡಲಾಗಿದೆ. ಒಂದೇನು ಅಂತ ಅಂತ ಅಂದ್ರೆ ಅವರು ಈವೆಂಟ್ ಹೋದಾಗ್ಲೂ ಕೂಡ ಸ್ಟಾರ್ಟಿಂಗ್ ಈವೆಂಟ್ ಇಳಿಯೋದಕ್ಕಿಂತ ಮುಂಚೆನೂ ಕೂಡ ಅವರ ವೇಟ್ ಅನ್ನ ಚೆಕ್ ಮಾಡ್ತಾರೆ. ಜೊತೆಗೆ ಭಾರತದಿಂದ ಅವರು ಟೂರ್ನಮೆಂಟ್ ಹೋಗೋಕ್ಕಿಂತ ಮುಂಚೆನೂ ಕೂಡ ವೇಟ್ ಚೆಕ್ ಮಾಡ್ತಾರೆ. ಇಲ್ಲಿ ಒಂದು ಗ್ರಾಮ್ ಕೂಡ ಮ್ಯಾಟ್ರ್ ಆಗುತ್ತಂತೆ. ರೆಸ್ಲಿಂಗ್ ನಲ್ಲಿ ಒಂದು ಗ್ರಾಮ್ ಕೂಡ ಮ್ಯಾಟ್ರ್ ಆಗುತ್ತೆ. ಅವರು ಐವತ್ತು ಕೆ ಜಿ ಫ್ರೀ ಸ್ಟೈಲ್ ವಿಭಾಗದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. ಆದ್ರೆ ಈಗ ಭಾರತಕ್ಕೆ ಮೆಡಲ್ ಮಿಸ್ ಆಗಿದೆ.
vinesh phogat ಏನಿದಾರಲ್ಲ, ಅವ್ರದ್ದು ಒಂಬತ್ತು ವರ್ಷಗಳ ಕನಸು. ಯಾಕೋ ಏನೋ ಗೊತ್ತಿಲ್ಲ, ಅವ್ರಿಗೆ ಬ್ಯಾಡ್ ಲಕ್ ಅನ್ನೋದು ಅವರನ್ನ ಹಿಂಬಾಲಿಸ್ಕೊಂಡು ಬರ್ತಾನೆ ಇದೆ. ರಿಯೋ olympics ಎರಡ್ ಸಾವಿರದ ಹದಿನಾರರಲ್ಲಿ ಅವರು ರಿಯೋ olympics ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಆಗ ಎಲ್ಲರೂ ಕೂಡ ಅವರ ಮೇಲೆ ಪದಕದ ನಿರೀಕ್ಷೆ ಇತ್ತು. ಆದ್ರೆ ಇಂಜುರಿ ಆಗಿ ಕ್ರೀಡಾಕೂಟದಿಂದ ಹೊರಗಡೆ ಬಂದ್ರು. ಅಲ್ಲೂ ಕೂಡ ಬ್ಯಾಡ್ ಲಕ್ ಅವರನ್ನ ಹಿಂಬಾಲಿಸಿತ್ತು. ಈಗ್ಲೂ ಕೂಡ ಅವರಿಗೆ ಅದೃಷ್ಟ ಕೈ ಕೊಟ್ಟಿದೆ. ಜೊತೆಗೆ ಇಡೀ ಹಿಂದೂಸ್ತಾನ ಅವರೇನು ಕ್ರೀಡಾಕೂಟಕ್ಕೆ ಮೋಸ ಮಾಡಿಲ್ಲ, ಭಾರತಕ್ಕೆ ಅವಮಾನ ಮಾಡಿಲ್ಲ. ಜಸ್ಟ್ ಒಂದು ವಾರದಲ್ಲೂ ಕೂಡ ನಿಮ್ದು ನೂರು ಗ್ರಾಮ್ ಅಲ್ಲ ಇನ್ನೂರು ಗ್ರಾಮ್ ವೇಟ್ ಜಾಸ್ತಿ ಆಗಬಹುದು. ಆದ್ರೆ ಅಲ್ಲಿಗೆ ಹೋದ್ಮೇಲೂ ವೇಟ್ ಜಾಸ್ತಿ ಆಗಿರುವಂತಹ ಪಾಸಿಬಿಲಿಟಿ ಇದೆ. ಆದ್ರೆ ಅವರಿಗೆ ಅದೃಷ್ಟ ಕೈ ಕೊಟ್ಟಿದೆ. ಇಡೀ ಹಿಂದೂಸ್ತಾನ ಅವರ ಪರವಾಗಿ ಈಗ ನಿಂತಿದೆ. ಸ್ಮಿತಾ.
ರೈಟ್, ಧನ್ಯವಾದ ಸುಮಾ ಮಾಹಿತಿಗಾಗಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada, ನಾನು ಸ್ಮಿತಾ ರಂಗನಾಥ್. olympics ನಲ್ಲಿ ಚಿನ್ನದ ಕನಸನ್ನ ಜೀವಂತವಾಗಿಟ್ಟಿದ್ದ ವಿನೇಶ್ ಫೋಗಟ್ಗೆ ಬಿಗ್ ಶಾಕ್. ಆ ಮೂಲಕ ಭಾರತಕ್ಕೂ ಕೂಡ ಬಿಗ್ ಶಾಕ್ ಎದುರಾಗಿದೆ. ಕೇವಲ ನೂರು ಗ್ರಾಂ ತೂಕ ಅಧಿಕ ಇತ್ತು ಅನ್ನೋ ಕಾರಣಕ್ಕೆ ಫೈನಲ್ ಪಂದ್ಯದಿಂದ ಅನರ್ಹಗೊಳಿಸಲಾಗಿದೆ. ಐವತ್ತು ಕೆಜಿ ವಿಭಾಗದಲ್ಲಿ ಫೈನಲ್ಗೇರಿದ್ರು vinesh phogat. ಆದ್ರೂ ಕೂಡ ಪದಕದ ಕನಸು, ಚಿನ್ನದ ಪದಕದ ಕನಸು ಇದೀಗ ಭಗ್ನ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಇಡೀ ದೇಶದ ಚಾಂಪಿಯನ್ ಅಂತ ಹೇಳಿ vinesh phogat ಬೆಂಬಲಕ್ಕೆ ನಿಂತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಐವತ್ತು ಕೆಜಿ ವಿಭಾಗದಲ್ಲಿ ಫೈನಲ್ ಪ್ರವೇಶ ಮಾಡಿದ್ರೂ ಕೂಡ ನೂರು ಗ್ರಾಂ ತೂಕ ಹೆಚ್ಚಿದೆ ಅನ್ನೋ ಕಾರಣಕ್ಕೆ ಅನರ್ಹಗೊಳಿಸಲಾಗಿದೆ ವಿನೇಶ್ ಫೋಗಾಟ್ರನ್ನ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಸುಮಾ ನೀಡ್ತಾ ಹೋಗ್ತಾರೆ. ಸುಮಾ, ಪ್ರಧಾನಿ ಬೇಸರ ವ್ಯಕ್ತಪಡಿಸಿದ್ದಾರೆ, ಜೊತೆಗೆ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಆಗಿದ್ದೇನು? ಹಾಗೆ ಪದಕದ ನಿರೀಕ್ಷೆಯಲ್ಲಿದ್ದ ಭಾರತಕ್ಕೆ ವೈಯಕ್ತಿಕವಾಗಿ ವಿನೇಶ್ ಫೋಗಾಟ್ಗೆ ಭಾರಿ ನಿರಾಸೆ. ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ, ಹೌದು, ನಿಜಕ್ಕೂ ನಿನ್ನೆ ನಾವು ಎಲ್ಲರೂ ಇಡೀ ಹಿಂದೂಸ್ತಾನ ಸಂಭ್ರಮಿಸ್ತಾ ಇತ್ತು. ಯಾಕೆ ಅಂತ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ vinesh phogat ಅವರು wrestling ನಲ್ಲಿ, ಅದು ಮಹಿಳಾ ವಿಭಾಗದಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟು ರೆಕಾರ್ಡ್ ಅನ್ನ ಮಾಡಿದ್ರು. ಎಲ್ಲರೂ ಕೂಡ ಇವತ್ತು ಹನ್ನೊಂದು ಇಪ್ಪತ್ತೈದಕ್ಕೆ, ರಾತ್ರಿ ಹನ್ನೊಂದು ಇಪ್ಪತ್ತೈದಕ್ಕೆ ಅವರ ಈವೆಂಟ್ ಇತ್ತು. ಇವತ್ತು ಗ್ಯಾರಂಟಿ ಸಿಲ್ವರ್ ಅಥವಾ ಗೋಲ್ಡ್, ಗೋಲ್ಡ್ ಅಂತೇಳಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಬ್ಯಾಡ್ ಲಕ್, ನೂರು ಗ್ರಾಮ್, ಜಸ್ಟ್ ನೂರು ಗ್ರಾಮ್ ಹೆಚ್ಚಿಗೆ ಇರೋದ್ರಿಂದ ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ. ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಿದ್ದು ಐವತ್ತು ಕೆ ಜಿ ಫ್ರೀ ಸ್ಟೈಲ್ ವಿಭಾಗದಲ್ಲಿ. ಈಗ ಜಸ್ಟ್ ನೂರು ಗ್ರಾಮ್ ಜಾಸ್ತಿ ಇದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ಡಿಸ್ಕ್ವಾಲಿಫೈ ಮಾಡಲಾಗಿದೆ. ಒಂದೇನು ಅಂತ ಅಂತ ಅಂದ್ರೆ ಅವರು ಈವೆಂಟ್ ಹೋದಾಗ್ಲೂ ಕೂಡ ಸ್ಟಾರ್ಟಿಂಗ್ ಈವೆಂಟ್ ಇಳಿಯೋದಕ್ಕಿಂತ ಮುಂಚೆನೂ ಕೂಡ ಅವರ ವೇಟ್ ಅನ್ನ ಚೆಕ್ ಮಾಡ್ತಾರೆ. ಜೊತೆಗೆ ಭಾರತದಿಂದ ಅವರು ಟೂರ್ನಮೆಂಟ್ ಹೋಗೋಕ್ಕಿಂತ ಮುಂಚೆನೂ ಕೂಡ ವೇಟ್ ಚೆಕ್ ಮಾಡ್ತಾರೆ. ಇಲ್ಲಿ ಒಂದು ಗ್ರಾಮ್ ಕೂಡ ಮ್ಯಾಟ್ರ್ ಆಗುತ್ತಂತೆ. ರೆಸ್ಲಿಂಗ್ನಲ್ಲಿ ಒಂದು ಗ್ರಾಮ್ ಕೂಡ ಮ್ಯಾಟ್ರ್ ಆಗುತ್ತೆ. ಅವರು ಐವತ್ತು ಕೆ ಜಿ ಫ್ರೀ ಸ್ಟೈಲ್ ವಿಭಾಗದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. ಆದ್ರೆ ಈಗ ಭಾರತಕ್ಕೆ ಮೆಡಲ್ ಮಿಸ್ ಆಗಿದೆ. ಆ, ವಿನೇಶ್ ಫೋಗಟ್ ಏನಿದಾರಲ್ಲ, ಅವ್ರದ್ದು ಒಂಬತ್ತು ವರ್ಷಗಳ ಕನಸು. ಯಾಕೋ ಏನೋ ಗೊತ್ತಿಲ್ಲ, ಅವ್ರಿಗೆ ಬ್ಯಾಡ್ ಲಕ್ ಅನ್ನೋದು ಅವರನ್ನ ಹಿಂಬಾಲಿಸ್ಕೊಂಡು ಬರ್ತಾನೆ ಇದೆ. ರಿಯೋ olympics ಎರಡ್ ಸಾವಿರದ ಹದಿನಾರರಲ್ಲಿ ಅವರು ರಿಯೋ olympics ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಆಗ ಎಲ್ಲರೂ ಕೂಡ ಅವರ ಮೇಲೆ ಪ- ಪದಕದ ನಿರೀಕ್ಷೆ ಇತ್ತು. ಆದ್ರೆ ಇಂಜುರಿ ಆಗಿ ಕ್ರೀಡಾಕೂಟದಿಂದ ಹೊರಗಡೆ ಬಂದ್ರು. ಅಲ್ಲೂ ಕೂಡ ಬ್ಯಾಡ್ ಲಕ್ ಅವರನ್ನ ಹಿಂಬಾಲಿಸಿತ್ತು. ಈಗ್ಲೂ ಕೂಡ ಅವರಿಗೆ ಅದೃಷ್ಟ ಕೈ ಕೊಟ್ಟಿದೆ. ಜೊತೆಗೆ ಇಡೀ ಹಿಂದೂಸ್ತಾನ ಅವರೇನು ಕ್ರೀಡಾಕೂಟಕ್ಕೆ ಮೋಸ ಮಾಡಿಲ್ಲ, ಭಾರತಕ್ಕೆ ಅವಮಾನ ಮಾಡಿಲ್ಲ. ಜಸ್ಟ್ ಒಂದು ವಾರದಲ್ಲೂ ಕೂಡ ನಿಮ್ದು ನೂರು ಗ್ರಾಮ್ ಅಲ್ಲ, ಇನ್ನೂರು ಗ್ರಾಮ್ ವೇಟ್ ಜಾಸ್ತಿ ಆಗಬಹುದು. ಆದ್ರೆ ಅಲ್ಲಿಗೆ ಹೋದ್ಮೇಲೂ ವೇಟ್ ಜಾಸ್ತಿ ಆಗಿರುವಂತಹ ಪಾಸಿಬಿಲಿಟಿ ಇದೆ. ಆದ್ರೆ ಅವರಿಗೆ ಅದೃಷ್ಟ ಕೈ ಕೊಟ್ಟಿದೆ. ಇಡೀ ಹಿಂದೂಸ್ತಾನ ಅವರ ಪರವಾಗಿ ಈಗ ನಿಂತಿದೆ ಸ್ಮಿತಾ.
ರೈಟ್, ಧನ್ಯವಾದ ಸುಮಾ ಮಾಹಿತಿಗಾಗಿ.